90,400 ಆಗಿದೆ ನನ್ನ ಸಬ್ಸ್ಕ್ರೈಬರು. ದಯವಿಟ್ಟು ನನಗೆ ಇನ್ನು 8-9,500 ಸಬ್ಸ್ಕ್ರೈಬರ್ ಬೇಕು. ದಯವಿಟ್ಟು ದಯವಿಟ್ಟು ನೀವೆಲ್ಲರೂ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಹೇಳಿ, ನನ್ನ ಚಾನಲ್ನ ಬೆಳೆಸಿ ಅಂತ ಕೇಳಿಕೊಂಡು ಬನ್ನಿ. ಇವಾಗ 4000 ವಾಚ್ ಅವರ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. 4000 ವಾಚ್ ಅವರು ಯೂಟ್ಯೂಬಲ್ಲಿ ಎಷ್ಟು ಬೇಗ ಮಾಡ್ಕೊಳ್ಬೋದು, ಹೇಗೆ ಅಂತ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮ್ಗೇನೂ ಅರ್ಥ ಆಗಲ್ಲ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಆಮೇಲೆ Subscribe ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನಾನಿವಾಗ 1 ಲಕ್ಷ ಸಬ್ಸ್ಕ್ರೈಬರ್ ಆದಮೇಲೆ ದಿನಕ್ಕೆ ಒಬ್ರೊಬ್ರದ್ದು ಚಾನಲ್ನ ನಾನು ನಂದು ಒಂದು ವಿಡಿಯೋ ಬರುತ್ತಲ್ಲ, ವಿಡಿಯೋದಲ್ಲಿ ಯಾರು ಫಸ್ಟ್ ನನಗೆ ಕಮೆಂಟ್ ಮಾಡ್ತಾರೆ, ಯಾರು ಫುಲ್ ವಿಡಿಯೋ ನೋಡಬೇಕು, ನಮಗೆ ಗೊತ್ತಾಗುತ್ತೆ. ಒಂದು ಆ್ಯಪ್ ಇದೆ ನಮಗೆ, ಆ ಆ್ಯಪಲ್ಲಿ ಗೊತ್ತಾಗುತ್ತೆ ನಮಗೆ ಯಾರು ಫುಲ್ ವಿಡಿಯೋ ನೋಡಿದ್ದಾರೆ ಅಂತ ಗೊತ್ತಾಗುತ್ತೆ. ಆ ಫುಲ್ ವಿಡಿಯೋ ನೋಡಿದವ್ರದ್ದು ಗೊತ್ತಾಗುತ್ತೆ ನಮಗೆ. ಆ ಚಾನಲ್ನ ನಾನು ನನ್ನ ಸ್ಕ್ರೀನ್ ಮೇಲೆ ನಾನು ಪ್ರಮೋಟ್ ಮಾಡ್ತೀನಿ. ನಾನು ದಿನ ಒಂದೊಂದು ವೀಡಿಯೋ ಮಾಡುವಾಗ ಅದರಲ್ಲಿ ಪ್ರಮೋಟ್ ಮಾಡೋಣ ಅಂತ ನನಗೆ ಐಡಿಯಾ ಬಂದಿದೆ, ಮಾಡ್ತೀನಿ. ನನಗೆ 1000 ಸಬ್ಸ್ಕ್ರೈಬರ್ ಆಗಬೇಕು. ದಯವಿಟ್ಟು ನೀವೆಲ್ಲರೂ ಪ್ರೀತಿಯಿಂದ ಸಬ್ಸ್ಕ್ರೈಬರ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ 4000 ವಾಚ್ ಅವರ್ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ಫಸ್ಟ್ ಹೇಳ್ತೀನಿ. ಫಸ್ಟು ನೀವು ದಿನ ವೀಡಿಯೋ ಹಾಕಬೇಕು, ಒಂದು ದಿನನೂ ಮಿಸ್ ಆಗಬಾರ್ದು. ನೀವು ವೀಡಿಯೋನ ಹೇಗೆ ದಿನ ಹಾಕ್ತಾ ಇರ್ತೀರಾ ಆವಾಗ ಯೂಟ್ಯೂಬು ಗೊತ್ತಾಗತ್ತೆ, ಇವ್ರ ಚಾನಲ್ ಮೇಲೆ ಕೆಲಸ ಮಾಡ್ತಿದ್ದಾರೆ, ಇವ್ರಿಗೆ ಯೂಟ್ಯೂಬ್ ಚಾನಲ್ ಅಂದರೆ ತುಂಬ ಇಷ್ಟ. ನಾನು ಯಾವಾಗಲೂ ಹೇಳ್ತೀನಿ, ಯೂಟ್ಯೂಬ್ ಚಾನಲ್ನ ಪ್ರೀತಿ ಮಾಡಿ, ಅದು ನಿಮ್ಮನ್ನ ಪ್ರೀತಿ ಮಾಡೋಕ್ಕೆ ಶುರು ಮಾಡುತ್ತೆ ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತೀನಿ. ನಾವು ಒಬ್ಬರನ್ನ ಪ್ರೀತಿ ಮಾಡಿದ್ರೆ ಅವರು ನಮ್ಮನ್ನು ಪ್ರೀತಿ ಮಾಡ್ತಾರೆ ಅಂತ ಹೇಳಿದ್ದೀನಲ್ವ. ನೀವು ಯೂಟ್ಯೂಬ್ ಮೇಲೆ ದಿನ ಒಂದು ವೀಡಿಯೋ, ತಪ್ಪರೆ 2 ದಿನಕ್ಕೆ ಒಂದು ವೀಡಿಯೋ ಹಾಕ್ಲೇಬೇಕು. ಹಾಕ್ತಾ ಬಂತು ಅಂದರೆ ಚಾನಲು ನಿಮ್ಮನ್ನ ಗುರುತಿಸುತ್ತೆ. ಇವಾಗ ನಾವು Bennekrishna vlog ಅಂತೇಳಿ ಯಾರು ಗೊತ್ತಿರುತ್ತೆ ಅಲ್ವಾ? ನಾನು ದಿನಾ ಒಂದೊಂದು ವೀಡಿಯೋ ಹಾಕ್ಕೊಂಡು ಹಾಕ್ಕೊಂಡು ಬಂದಾಗಿಂದ ನಿಮ್ಗೇನು ಗೊತ್ತಾಯಿತು? ಓ, Bennekrishna vlog. ನನ್ನ ಹೆಸರು ಗೊತ್ತಿಲ್ಲಕ್ಕೆ ಯಾರಿಗೂ ಗೊತ್ತಿಲ್ಲ, ತುಂಬ ಜನಕ್ಕೆ ನನ್ನ ಹೆಸರು ಗೊತ್ತಿಲ್ಲ. Bennekrishna vlog ಅಂತ ಯೂಟ್ಯೂಬು ಎಲ್ರಿಗೂ ಕಳಿಸಿದೆ, ನೋಡಿ ಇವ್ರ ವಿಡಿಯೋ ನೋಡಿ ಅಂದಾಗ. ನಾನು ಅದಕ್ಕೆ ದಿನ ವೀಡಿಯೋ ಹಾಕ್ತಾ ಇದ್ದಿದ್ದು. ನಾನು ದಿನ ಹಾಕದೆ ವರ್ಷಕ್ಕೋ 6 ತಿಂಗಳಿಗೋ 3 ತಿಂಗಳಿಗೋ ತಿಂಗಳಿಗೊಂದೋ ಹಿಂಗೆ ಹಾಕ್ಕೊಂಡು ಬಂದಿದ್ರೆ ನನ್ನ ಚಾನಲ್ ಗುರುತಿಸ್ತಾ ಇರಲಿಲ್ಲ ಯೂಟ್ಯೂಬು ಅಲ್ವಾ? ಅದಕ್ಕೆ ಹೇಳೋದು ನಾನು, ದಿನ ಒಂದು ತಪ್ಪರೆ 2 ದಿನಕ್ಕಾದರೂ ಒಂದು ನೀವು ವಿಡಿಯೋ ಹಾಕ್ಲೇಬೇಕು. ನೀವು ಚಾನಲ್ನ ಆಟ ಅಂತ ತಿಳ್ಕೊಂಡು ಆಟ ಆಡೋ ಥರ ಇಟ್ಕೊಂಡಿದ್ರೆ ಬಿಟ್ಬಿಡಿ, ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. 4000 ವಾಚ್ ಅವರ್ ಆಗಿಲ್ಲ ಬೇಡ ಅಂತ ತಲೆ ಕೆಡ್ಸ್ಕೊಳ್ಬೇಡಿ. ಆದರೆ ನೀವು ಇದ್ರ ಮೇಲೆ ದುಡಿಬೇಕು, ನಾನು ಇದ್ರಲ್ಲಿ ದುಡ್ಡು ಮಾಡಬೇಕು ಅನ್ನೋದೇನಾದರೂ ನಿಮ್ಮ ಮನಸ್ಸಲ್ಲಿತ್ತು ಅಂದರೆ ಖಂಡಿತ ನೀವು ಇದ್ರ ಮೇಲೆ ಕೆಲಸ ಮಾಡಬೇಕು. ಕೆಲಸ ಮಾಡಿದ್ರೇ ನಮಗೆ ಯೂಟ್ಯೂಬ್ ಗುರ್ತಿಸೋದು. ಇವಾಗ ಯಾವುದೇ ಆಗಲಿ ಒಂದು ಕೆಲಸನ ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ, ಒಬ್ರ ಹತ್ರ ಕೆಲಸ ಮಾಡ್ತೀವಿ ಅಂತ ಅಂದರೆ ಕೆಲಸ ಮಾಡಿದ್ರೆ ಅಲ್ವಾ ಅವ್ರು ದುಡ್ಡು ಕೊಡೋದು. ನೀವು ಹೋಗಿ ಅಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ಅವ್ರು ದುಡ್ಡು ಕೊಡ್ತಾರಾ ನಿಮಗೆ? ಇಲ್ಲ ಅಲ್ವಾ? ತುಂಬ ವಿಡಿಯೋ ಲೆಂತಿ ಆಗೋಗುತ್ತೆ, ಇದೇನಪ್ಪ ಇವಳು ಕುಯ್ತಾ ಇದ್ದಾಳೆ ಅಂತ ಅಂದ್ಕೊಂಬೇಡಿ. ನಾನು ಸ್ವಲ್ಪ ಅರ್ಥ ಮಾಡಿಸಿ ಹೇಳ್ಬಿಟ್ಟು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳೋಣ ಅಂತ. ಫಸ್ಟೇ ಸ್ಟಾರ್ಟಿಂಗ್ ಹೇಳ್ಬಿಟ್ರೆ ಇವೆಲ್ಲ ನಿಮ್ಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನೀವು ಚಾನಲಲ್ಲಿ ಶಾರ್ಟ್ಸ್ ಹಾಕ್ಲೇಬೇಕು, ಕಮ್ಯುನಿಟಿ ಪೋಸ್ಟ್ ಹಾಕ್ಲೇಬೇಕು, ಆಮೇಲೆ ವಿಡಿಯೋ ಹಾಕ್ಲೇಬೇಕು. ಇಷ್ಟು ನೀವು ಕೆಲಸ ಮಾಡ್ಕೊಂಡು ಬನ್ನಿ, ಖಂಡಿತ ನಿಮ್ಮನ್ನ ಗುರ್ತಿಡ್ದೇ ಹಿಡಿಯುತ್ತೆ ಯೂಟ್ಯೂಬು. ಹಿಡಿದ್ಬಿಟ್ಟು ನಿಮಗೆ ಎಲ್ರಿಗೂ ನಿಮ್ಮ ವೀಡಿಯೋನ ಕಳಿಸುತ್ತೆ. ನೋಡಿ, ಇವ್ರ ವೀಡಿಯೋದಲ್ಲಿ ಏನೋ ಒಂದು ಡಿಫ್ರೆಂಟ್ ಆಗಿದೆ, ಮಾಡಿ ಅಂತ ಯೂಟ್ಯೂಬು ನಿಮಗೆ ಸಜೆಷನ್ ಮಾಡುತ್ತೆ ಬೇರೆಯವ್ರಿಗೆ. ಆಯಿತು, ಅದನ್ನು ಮಾಡೇ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಮಾಡಿ, ನಿಮ್ಮ ಚಾನಲ್ ಮೇಲೆ ಕೆಲಸ ಮಾಡಿ. ಆಮೇಲೆ ವಿಡಿಯೋ ಆಯಿತು, ಶಾರ್ಟ್ಸ್ ಬಗ್ಗೆ ಹೇಳಿದೆ, ಕಮ್ಯುನಿಟಿ ಪೋಸ್ಟ್ ಬಗ್ಗೆ ಹೇಳಿದೆ. ಲೈವ್ ಆಪ್ಷನ್ ಇದೆ. ಲೈವ್ ಆಪ್ಷನ್ ಏನಕ್ಕೆ ಯೂಟ್ಯೂಬ್ ಕೊಟ್ಟಿರುತ್ತೆ ನಮಗೆ? ಯೂಟ್ಯೂಬಿಂದ ಏನೇನು ನಮಗೆ ಆಪ್ಷನ್ಗಳು ನಮ್ಗೆ ಏನು ಬಂದಿರುತ್ತೆ ಅದನ್ನೆಲ್ಲ ನಾವು ಉಪಯೋಗಿಸ್ಕೊಳ್ಬೇಕು ಅಲ್ವಾ? ನಿಮ್ಗೆ ಇವಾಗ ಲೈವ್ ಇದೆ, ನೀವು ಒಬ್ರೊಬ್ರು ಮುಖ ತೋರ್ಸೋಕೆ ಇಷ್ಟಪಡಲ್ಲ, ಒಬ್ರೊಬ್ರು ಮನೇಲಿ ಮುಖ ತೋರ್ಸೋಕೆ ಇಷ್ಟಪಡಲ್ಲ. ನನ್ನಂಗೆ ನೀವು ಮುಖ ತೋರಿಸಿ ಮಾಡ್ತೀರಾ ಅಂದರೆ ಖಂಡಿತ ಲೈವ್ ಮಾಡಿ. ಲೈವಿಂದನೂ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ವ್ಯೂಸ್ ಆಗುತ್ತೆ, ಸಬ್ಸ್ಕ್ರೈಬರ್ ಆಗ್ತಾರೆ, ಜೊತೇಲಿ ಸಬ್ಸ್ಕ್ರೈಬರ್ ಆಗ್ತಾರೆ. ಯೂಟ್ಯೂಬ್ ಲೈವ್ ಮಾಡುವಾಗ ಸಬ್ಸ್ಕ್ರೈಬರ್ ಮೋಡ್ಗೆ ಹಾಕ್ಕೊಂಬಿಡಿ ನೀವು. ಆವಾಗ ಸಬ್ಸ್ಕ್ರೈಬರ್ ಮಾಡಿರೋರು ಮಾತ್ರ ನಮ್ಮ ಲೈವಿಗೆ ಬರೋಕ್ಕಾಗುತ್ತೆ, ಸಬ್ಸ್ಕ್ರೈಬರ್ ಮಾಡದೇ ಇರೋರು ಯಾರೂ ಲೈವಿಗೆ ಬರೋಕ್ಕಾಗಲ್ಲ. ನೀವು ಆ ಥರ ಮೋಡ್ಗೆ ಹಾಕ್ಕೊಳ್ಳಿ. ಅದು ನನ್ನ ನೆಕ್ಸ್ಟ್ ವೀಡಿಯೋ ಬೇಕು ನಿಮಗೆ, ಆ ಥರ ವೀಡಿಯೋ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಎಷ್ಟು ಜನ ಜಾಸ್ತಿ ಕಮೆಂಟ್ ಬರುತ್ತೆ ಅದನ್ನು ನೋಡಿಕೊಂಡು ನಾನು ವೀಡಿಯೋ ಮಾಡೋದಾ ಬಿಡೋದಾ ಅಂತ ನಾನು ಹೇಳ್ತೀನಿ. ನೀವು ಸಬ್ಸ್ಕ್ರೈಬರ್ ಮೋಡ್ಗೆ ಹಾಕ್ಕೊಂಡ್ರೆ ಲೈವ್ ಮಾಡುವಾಗ ನಿಮ್ಗಾಗತ್ತೆ. ಇಲ್ವಾ ನೀವು ಇಲ್ಲ, ನಮ್ಮನೇಲಿ ಮುಖ ತೋರ್ಸೋಕೆ ಒಪ್ಪಲ್ಲ, ನಾನು ಮುಖ ತೋರಿಸಿಲ್ಲ, ಆಯಿತು ಬೇಡ, ತೊಂದರೆ ಇಲ್ಲ. ಹೀಗೆ ಕ್ಯಾಮ್ರಾನ ಹಿಂದೆ ತಿರುಗಿಸಿ ಬಿಟ್ಟು ಲೈವ್ ಮಾಡುವಾಗ ಹಿಂದೆ ಏನಾದರೂ ಒಂದು ಗೊಂಬೆನೋ ಒಂದು ಗಿಡನೋ ಏನಾದರೂ ಇಟ್ಬಿಟ್ಟು ನೀವು, ನಾನು ನಿಂಗೆ ತೋರ್ಸೋಕ್ಕೆ ನಿಮಗೆ ಮಾಡಿದ್ದು, ಆ ಕಡೆ ತಿರುಗಿಸ್ಬಿಟ್ಟು ನೀವು ಏನಾದ್ರು ಒಂದು ಗೊಂಬೆನೋ ವೀಡಿಯೋನೋ ಒಂದು ಗಿಡನೋ ಇಟ್ಬಿಟ್ಟು ಲೈವ್ ಮಾಡಿ. ಲೈವ್ ಮಾಡಿದಾಗ ಹೇಗೆ, ಇವಾಗ ನಾನೇ ನಿಮ್ಮ ಲೈವಿಗೆ ಬಂದೆ, ನನ್ನ ನೀವು ಅಲ್ಲಿ ಕೂರಿಸ್ಕೊಳ್ಬೇಕು ನಿಮ್ಮ ಮನೆಯಲ್ಲಿ ಪ್ರೀತಿಯಿಂದ. ನಾನು ಅದಕ್ಕೆ ಹೇಳೋದು ಎಲ್ರೂ ಪ್ರೀತಿಯಿಂದ ಮಾತಾಡಿ, ಪ್ರೀತಿಯಿಂದ ಮಾತಾಡಿ ಅನ್ನೋದು. ನಾನು ನಿಮ್ಮ ಮನೆಗೆ ಬಂದೆ, ಮನೆಗಂದರೆ ನಿಮ್ಮ ಲೈವಿಗೆ ಬಂದೆ. ನಾನು ಲೈವಿಗೆ ಬಂದಾಗ ನಾನು ಏನೋ ಮಾತಾಡ್ತೀನಿ. ಇವಾಗ ನಿಮ್ಮ ಯಾರೋ ಒಬ್ಬರು ಲೈವ್ ಮಾಡ್ತಾ ಇದ್ದೀರಾ ನೀವು, ನಾನು ನಿಮ್ಮ ಲೈವಿಗೆ ಬಂದೆ. ಬಂದಾಗ ನೀವು ನನ್ನ ಪ್ರೀತಿಯಿಂದ ಮಾತಾಡಿಸಿ ಅಲ್ಲಿ ಕೂರಿಸ್ಕೊಬೇಕು. ಕೂರಿಸ್ಕೊಳ್ಳೋದು ಅಂದರೆ ನಾನು ಹೇಳ್ತೀನಿ, ಪರ್ಸ್ನಲ್ ಕೇಳಬೇಡಿ. ಯಾರದೇ ವಿಷಯ ಆಗಲಿ ನೀವು ಲೈವ್ ಮಾಡೋರು ಬೇರೆ ನಿಮ್ಮ ಅವ್ರು ಏನಿದ್ದಾರೆ ಅವ್ರದ್ದಷ್ಟೇ ಕೇಳಿ. ಏನು ಅಡುಗೆ ಮಾಡಿದ್ರಿ, ಏನು ಊಟ ಮಾಡಿದ್ರಿ, ಹುಷಾರಾಗಿದ್ದೀರಾ? ಅವರು ಹೇಳ್ತಾರೆ ನಾನಿವಾಗ ಸೊಪ್ಪು ಸಾರು ಮಾಡಿದ್ದೆ ಅಂತ ಹೇಳಿ. ಅದನ್ನು ನೀವು ಕೇಳಿ, ಸೊಪ್ಪು ಸಾರ ನೀವು ಯಾವ ರೀತಿ ಮಾಡ್ತೀರಾ ಸೊಪ್ಪು ಸಾರು ಅಂತ ಕೇಳಿ. ಅವ್ರನ್ನ ಜಾಸ್ತಿ ನೀವು ಮಾತಾಡಿಸ್ತಾ ಮಾತಾಡಿಸ್ತಾ ಇದ್ದಂಗೆ ಏನಾಗುತ್ತೆ ನಿಮಗೆ ವಾಚ್ ಅವರು ಜಾಸ್ತಿ ಕಮೆಂಟ್ ಮಾಡ್ತಾ ಇದ್ದಂಗೆ ನಿಮಗೆ ವಾಚ್ ಅವರ್ ಜಾಸ್ತಿ ಬರುತ್ತೆ. ಅವ್ರು ಹೇಳ್ತಾರೆ ನಾವು ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ಮಾಡ್ತೀವಿ ಅಂತಾರೆ. ಆವಾಗ ಅವ್ರು ನೀವು ಕೇಳಿ, ಅಯ್ಯೋ ಸೊಪ್ಪು ಸಾರನ್ನ ರುಬ್ಬಿಟ್ಟು ಮಾಡ್ತೀರಾ, ನಾವು ಮಾಡಲ್ಲ ಹಂಗೆ, ಅದು ಹೇಗೆ ಮಾಡೋದು ಒಂದು ಸ್ವಲ್ಪ ಬಿಡಿಸೇಳಿ ಅಂತ. ಈ ಥರ ನೀವು ಜನನ ಕೂರಿಸ್ಕೊಬೇಕು ಲೈವಲ್ಲಿ.
ಒಬ್ರೊಬ್ರು ಏನು ಮಾಡ್ತಾರೆ, ಸೈಲೆಂಟ್ ಲೈವ್ ಮಾಡ್ತಾರೆ, ಪ್ರಯೋಜನ ಇಲ್ಲ, ವಾಚ್ ಅವರ್ ಅಷ್ಟು ಬರಲ್ಲ. ಒಬ್ಬ ಮನುಷ್ಯ ಬಂದು, ಒಬ್ಬ ವ್ಯಕ್ತಿ ಬಂದು ಲೈವಲ್ಲಿ ಒಂದು ನಿಮಿಷ ಇತ್ತು, ಆಮೇಲೆ ನೀವು ಅದನ್ನು ಪಬ್ಲಿಕ್ ಹಾಕಬೇಕು. ಎಷ್ಟೋ ಜನ ಏನು ಮಾಡ್ತಾರೆ, ಲೈವ್ ಮಾಡ್ತಾರೆ, ಪಬ್ಲಿಕ್ ಕೊಡಲ್ಲ, ಪ್ರೈವೇಟ್ಗೆ ಹಾಕ್ತಾರೆ, ಪ್ರಯೋಜನ ಇಲ್ಲ. ಅದನ್ನು ಇನ್ನೊಂದು 10 ಜನ ನೋಡ್ಬೋದು. ಟೈಟಲ್ ಡಿಫ್ರೆಂಟಾಗಿ ಮಾಡಿ, ತಾವು ಇದಕ್ಕೂ ಲೈವ್ಗೆ ತಮ್ನೇಲ್ ಡಿಫ್ರೆಂಟಾಗಿ ಹಾಕಿ, ಜನ ಹುಡ್ಕೊಂಡು ಬರ್ತಾರೆ ನಿಮ್ಮ ಲೈವ್ಗೆ. ಲೈವ್ ನಡೀತಾ ಇರುತ್ತೆ, ಹಿಂಗೆ ಯಾರು ಸಬ್ಸ್ಕ್ರೈಬರ್ ಮಾಡಿರಲ್ಲ ಅಂದ್ಕೊಳ್ಳಿ, ಹಿಂಗೆ ಮಾಡ್ತಿರ್ತಾರೆ. ಮಾಡಿದಾಗ ನಿಮ್ದೇನೋ ಡಿಫ್ರೆಂಟಾಗಿರುತ್ತೆ ತಮ್ನೇಲು ಟೈಟಲು. ಇದೇನು ಇವ್ರ ಲೈವಲ್ಲಿ ಡಿಫ್ರೆಂಟಾಗಿದೆಯಲ್ಲ ತಮ್ನೇಲು, ನೋಡೋಣ ಅಂತ ಹೋಗ್ತಾರೆ. ನೀವು ಸಬ್ಸ್ಕ್ರೈಬರ್ ಮೋಡ್ ಹಾಕಿರಬೇಕು. ಆವಾಗ ಅವರು ಸಬ್ಸ್ಕ್ರೈಬರ್ ಮಾಡಿಕೊಂಡು ಲೈವಿಗೆ ಬರ್ತಾರೆ. ಅವಾಗ ನಿಮ್ಗೇನಾಯಿತು, ಒಂದು ಸಬ್ಸ್ಕ್ರೈಬರು ಸಿಕ್ತು, ಮತ್ತು ವಾಚ್ ಅವರು ಸಿಕ್ತು, ವ್ಯೂಸು ಸಿಕ್ತು ಅಲ್ವಾ? ಅವ್ರನ್ನ ಪ್ರೀತಿಯಿಂದ ಸೆಳೆದು ನಿಮ್ಮ ಮನೇಲಿ ಕೂರಿಸ್ಕೊಳ್ಳಿ, ನಿಮ್ಮ ಲೈವಲ್ಲಿ ಕೂರಿಸ್ಕೊಳ್ಳಿ, ಬೇಗ ಬಿಡಬೇಡಿ. ಮಾತಾಡ್ತಾ ಮಾತಾಡ್ತಾ ಮಾತೇ ಬಂಡವಾಳ, ಯೂಟ್ಯೂಬಲ್ಲಿ ಮಾತೇ ಬಂಡವಾಳ, ಅರ್ಥ ಮಾಡ್ಕೊಳ್ಳಿ. ನಾವೇನು ಇದಕ್ಕೆ ಬಂಡವಾಳ ಹಾಕೋಷ್ಟಿಲ್ಲ, ಮಾತೇ ಬಂಡವಾಳ ಹಾಕಬೇಕು, ಮಾತಾಡಬೇಕು, ಪ್ರೀತಿಯಿಂದ ಮಾತಾಡಬೇಕು. ಲೈವ್ದು ಹೇಳ್ದೆ ಈಗ. ಇವಾಗ ಪ್ಲೇ ಲಿಸ್ಟ್ ಬಗ್ಗೆ ಮಾತಾಡ್ತೀನಿ ನಾನು. ಫಸ್ಟು ಪ್ಲೇ ಲಿಸ್ಟ್ ಮಾಡಬೇಕು ಯೂಟ್ಯೂಬಲ್ಲಿ. ಪ್ಲೇ ಲಿಸ್ಟ್ ಮಾಡೋದು ಹೇಗೆ ಅಂತ ನಾನು ವೀಡಿಯೋ ಮಾಡಿದ್ದೀನಿ ನೋಡಿ. ನಿಮ್ಮದು ಎಲ್ಲ ವೀಡಿಯೋನು ಪ್ಲೇ ಲಿಸ್ಟ್ ಮಾಡಿಬಿಡಿ. ಪ್ಲೇ ಲಿಸ್ಟ್ ಮಾಡಿಬಿಟ್ಟು ಅದನ್ನು ನೀವು ಪಬ್ಲಿಕ್ ಕೊಡಬೇಕು. ಅದನ್ನು ಪ್ರೈವೇಟಲ್ಲಿ ಇಡಬಾರ್ದು. ಪ್ರೈವೇಟಲ್ಲಿ ಇಟ್ಟರೆ ನೀವು ಒಬ್ಬರೇ ನೋಡ್ಬೋದು, ಪಬ್ಲಿಕ್ ನೋಡೋಕ್ಕಾಗಲ್ಲ. ನೀವು ಪಬ್ಲಿಕ್ ಕೊಟ್ಟರೆ ಏನಾಗುತ್ತೆ, ಎಲ್ಲರೂ ನೋಡ್ಬೋದು. ನೀವು ನಿಮ್ಮ ಕಡೆಯವ್ರಿಗೆಲ್ಲ, ನಿಮ್ಮ ಯೂಟ್ಯೂಬ್ ಮಾಡಿರೋರು, ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅತ್ತಿಗೆ, ನಾದ್ನಿ, ಅತ್ತೆ, ಮಾವ, ಅಜ್ಜ, ಅಜ್ಜಿ, ಫ್ರೆಂಡ್ಸು ಯಾರ್ಯಾರಿದ್ದಾರೋ ಅವ್ರಿಗೆಲ್ರಿಗೂ ಹೇಳಿ, ನನಗೆ ವಾಚ್ ಅವರ್ ಬೇಕು, ನಿಮ್ಮ ಮನೇಲಿ ವೈಫೈ ಇತ್ತು ಅಂದರೆ ನೀವು ಫೋನ್ ಯೂಸ್ ಮಾಡಲ್ಲ ಅಂತಂದರೆ ಆನ್ ಮಾಡಿಬಿಟ್ಬಿಡಿ ನನ್ನ ಪ್ಲೇ ಲಿಸ್ಟ್ನ ಅಂತ ಕೇಳ್ಕೊಳ್ಳಿ. ಒಂದು ವೀಡಿಯೋನ, ಪ್ಲೇ ಲಿಸ್ಟ್ನ ಒಂದು ವೀಡಿಯೋನ ಆನ್ ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ಅವ್ರು ಏನು ನೋಡೋದು ಬೇಡ, ಸೌಂಡು ಕೊಡೋದು ಬೇಡ. ಬೇಕಾದ್ರೆ ಒಂಚೂರು ಸೌಂಡ್ ಕೊಟ್ಟಿರಲಿ ಬೇಕಾದರೆ, ಅದ್ರ ಪಾಡ್ಗದು ಒಂದು ವೀಡಿಯೋ ಆದಮೇಲೆ ಒಂದು ವೀಡಿಯೋ. ಅವ್ರು ಒಂದೊಂದು ವೀಡಿಯೋಗೂ ಹೋಗಿ ಕೊಡಬೇಕು ಒತ್ತಬೇಕು ಅನ್ನೋದೇನಿಲ್ಲ. ಎಲ್ಲ ವೀಡಿಯೋನೂ ಒಂದಾದ್ಮೇಲೆ ಒಂದಾದ್ಮೇಲೆ ಹೋಗ್ತಾ ಇರುತ್ತೆ. ಪ್ಲೇ ಲಿಸ್ಟ್ ಆಯಿತು, ಆವಾಗಲೂ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಸಬ್ಸ್ಕ್ರೈಬರು ನಾನು ಹೇಳಿದ್ದೀನಿ, ಎಲ್ಲರ ಕೈಲೂ ಸ್ಮಾರ್ಟ್ಫೋನ್ ಇದೆ. ನಾವಿವಾಗ ಮೆಡಿಕಲ್ ಸ್ಟೋರ್ಗೆ ಹೋಗ್ತೀವಿ, ಒಂದು ಆಟೋ ಹತ್ತುತ್ತೀವಿ, ಪ್ರತಿಯೊಂದಕ್ಕೂ ಗೂಗಲ್ ಪೇ, ಫೋನ್ಪೇ ಅಂತ ಅಂದ್ಕೊಂಡು ಎಲ್ಲರ ಹತ್ರನೂ ಸ್ಮಾರ್ಟ್ಫೋನ್ ಇರುತ್ತೆ. ಎಲ್ಲರ ಹತ್ರ ಮನ್ಸು ಬಿಚ್ಚಿ ಕೇಳ್ಕೊಳ್ಳಿ, ನಂದೊಂದು ಯೂಟ್ಯೂಬ್ ಇದೆ, ದಯವಿಟ್ಟು ನಂದೊಂದು ಚಾನಲ್ನ Subscribe ಮಾಡ್ಕೊಂಡು ನಾನು ಇದೇ ಥರ ಮಾಡೋದು. ಆಮೇಲೆ 4 ಜನ ಸೇರಿರ್ತಾರೆ, 4 ಜನ ಅಂದರೆ ತುಂಬ ಜನ ಸೇರಿರೋ ಜಾಗದಲ್ಲಿ ನೀವು ವೀಡಿಯೋ ಮಾಡಿ. ಆವಾಗ ಅವ್ರಿಗೆ ಹೇಳಿ, ನಾನು ಯೂಟ್ಯೂಬ್ಗೆ ಹಾಕ್ತೀನಿ ನಿಮ್ಮನ್ನು ಅಂತೇಳಿ. ತುಂಬ ಜನ ಇಷ್ಟಪಡ್ತಾರೆ. ಆವಾಗ ಅಲ್ಲಿರೋರ್ನೆಲ್ಲ Subscribe ಮಾಡಿಸ್ಕೊಳ್ಳಿ. Subscribe ಮಾಡಿ, ನಿಮ್ಮ ವೀಡಿಯೋ ನಾನು ಹಾಕ್ತೀನಲ್ಲ ಪ್ರೀತಿಯಿಂದ ನೋಡಿ ಅಂತೇಳಿ. ನಿಮ್ಗಲ್ಲಿ ಸಬ್ಸ್ಕ್ರೈಬರ್ ಸಿಕ್ತು, ವಾಚ್ ಅವರ್ ಸಿಕ್ತು, ವ್ಯೂಸ್ ಸಿಕ್ತು. ನಾನು ಇದೇ ಥರ ಕಂಪ್ಲೀಟ್ ಮಾಡ್ಕೊಳ್ಳೋದು. ನಾನು ಎಲ್ಲೋದ್ರೂ ಒಂದು ಈಗಲೂ ಅಷ್ಟೇ, ನಂದು 90,400 ಚಿಲ್ಲರೆ ಆಗಿದೆ. ಆದರೂ ನಾನು ಒಂದು ಆಟೋ ಹತ್ತಿದ್ರು ಬಿಡಲ್ಲ ನಾನು, ಸಬ್ಸ್ಕ್ರೈಬರ್ ಮಾಡಿಸ್ಕೊಂಡೇ ಮಾಡಿಸ್ಕೊಡ್ತೀನಿ. ಸಾರ್ ನಂದೊಂದು ಚಾನಲ್ ಇದೆ ಸರ್, ಸಬ್ಸ್ಕ್ರೈಬರ್ ಮಾಡಿಸಿ ಸಾರ್, ಮಾಡ್ಕೊಳ್ಳಿ ಸರ್ ಅಂತ ಹೇಳ್ತೀನಿ. ನಿಮ್ಮ ಕಡೆಯವ್ರಿಗೆಲ್ಲ ಮಾಡಿಸಿ ಅಂತ ಹೇಳ್ತೀನಿ. ಈ ಥರ ನಾನು ಕೇಳ್ಕೊಳ್ತೀನಿ. ನಾನು ಏನು ಮನ್ಸು ಬಿಚ್ಚಿ ಕೇಳ್ಕೊಂಡು ಅವ್ರಿಗೇನು ಆಟೋದಲ್ಲಿ ನಾನು ಫ್ರೀಯಾಗಿ ಕರ್ಕೊಂಡೋಗು ಅಂತ ಕೇಳದ್ನಾ? ಇಲ್ಲ ಅಲ್ವಾ? ಒಂದು ಸಬ್ಸ್ಕ್ರೈಬರ್ ಕೇಳಿದೆ, ನಂಗೆ ಸಬ್ಸ್ಕ್ರೈಬರ್ ಸಿಕ್ತು ಅಲ್ವಾ? ಆಮೇಲೆ ಅವ್ರು ಹೋದ್ಮೇಲೆ ಅನ್ಸಬ್ಸ್ಕ್ರೈಬರ್ ಮಾಡ್ತಾರೋ ಏನು ಮಾಡ್ತಾರೋ ಅದು ನಮ್ಮ ಹಿಂದೆ ಯಾರು ಏನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ, ನಮ್ಮ ಬೆನ್ನು ನಮಗೆ ಕಾಣಿಸಲ್ಲ ಅಲ್ವಾ? ಆದರೆ ನಮ್ಮ ಮುಂದೆ ಸಬ್ಸ್ಕ್ರೈಬರ್ ಸಿಗ್ತಾ ನಮಗೆ ಖುಷಿನಾ? ಇವಾಗ 999 ಇರುತ್ತೆ. ಆಟೋ ಡ್ರೈವರ್ ಹತ್ರ ಒಂದು ಸಬ್ಸ್ಕ್ರೈಬರ್ ಮಾಡಿಸ್ಕೊಂಡಿದ ತಕ್ಷಣ 1000 ಆಯಿತು, ಏನು ಖುಷಿ ಆಗುತ್ತೆ. ಮೊನ್ನೆ ನಾನು ಫಿಲಮ್ದು ಹೋದೆ, ಅವ್ರು ಎಷ್ಟು ಸಬ್ಸ್ಕ್ರೈಬರ್ ಮಾಡಿಸ್ತಾ ಇದ್ದಾರೆ ಗೊತ್ತಾ? ಆಮೇಲೆ ಇವಾಗ ಒಂದು ನಮ್ಮನೆ ಹತ್ರ ಅಯ್ಯಪ್ಪ ಸ್ವಾಮಿ ಪೂಜೆ ಅದ್ರದ್ದು ಮಾಡಿದ್ದೀನಿ, ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅವರೆಲ್ಲ ನನಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಈ ಥರ ಮಾಡ್ಕೊಳ್ತೀನಿ ನಾನು. ಸಬ್ಸ್ಕ್ರೈಬರ್ ಬೇಗ ಕಂಪ್ಲೀಟ್ ಮಾಡ್ಕೊಳ್ಬೋದು. ಅದಾಯಿತು. ಪ್ಲೇ ಲಿಸ್ಟ್ ಬಗ್ಗೆ ಹೇಳಿದೆ, ಲೈವ್ ಬಗ್ಗೆ ಹೇಳಿದೆ. ಆಮೇಲೆ ವಿಡಿಯೋನ ಶೇರ್ ಮಾಡಬೇಕು ನೀವು. ನಿಮ್ಮದು ಫೇಸ್ಬುಕ್ ಇತ್ತು ಅಂದರೆ ಅಲ್ಲಿ ಹಾಕ್ಕೊಳ್ಳಿ, ಆಮೇಲೆ ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಇವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡಿರ್ತೀರ, 1 ಅವರ್ ಬಿಟ್ಬಿಡಿ. 1 ಅವರ್ ಬಿಟ್ಟ ಮೇಲೆ ನೀವೇನು ಮಾಡಬೇಕು, ಆ ಲಿಂಕ್ನ ತೊಗೊಂಡೋಗಿ ನೀವು ಶೇರ್ ಮಾಡಬೇಕು. ನಾನು ಮರ್ತೋಗುತ್ತೆ ಒಂದೊಂದು ಅಂತ ಬರೆದಿಟ್ಕೊಳ್ತೀನಿ. ನಾನು ಇದು ಬುಕ್ಕಲ್ಲೆಲ್ಲ ಪ್ರತಿಯೊಂದು ಬರೆದಿಟ್ಕೊಳ್ತೀನಿ, ಯಾವ್ಯಾವ ವೀಡಿಯೋ ಮಾಡಬೇಕು ಏನು ಅಂತ ಹೇಳಿ. ಶೇರ್ ಮಾಡಿ, ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಸ್ಟೇಟಸ್ಗೆ ಹಾಕ್ಕೊಂಡಾಗ ಏನಾಗುತ್ತೆ, ನಿಮ್ಮ ಹತ್ರ ಒಂದು 200-250 ಜನ ಕಾಂಟ್ಯಾಕ್ಟಲ್ಲಿದ್ದಾರೆ ಅಂದರೆ ಅವರೆಲ್ಲ ವೀಡಿಯೋ ನೋಡ್ತಾರೆ ಅಲ್ವಾ? ಹಾಗೆ ಆ ಥರ ಶೇರ್ ಮಾಡಿ, ಆವಾಗ ನಿಮಗೆ ವ್ಯೂಸು ಆಗುತ್ತೆ, ವಾಚ್ ಅವರು ಆಗುತ್ತೆ. ಆಮೇಲೆ ಎಲ್ರಿಗೂ ಹೇಳಬೇಕು, ಅದು ಹೇಳದ್ನಲ್ವ. ಹೀಗೆ ನೀವು 4000 ವಾಚ್ ಅವರ್ನ ಬೇಗ ಕಂಪ್ಲೀಟ್ ಮಾಡ್ಕೊಳ್ಬೋದು. ಬೇಗ ಅಂದರೆ ಬೇಗ ಕಂಪ್ಲೀಟ್ ಮಾಡ್ಕೊಳ್ಬೋದು. ಪ್ಲೇಲಿಸ್ಟ್ ಮಾಡೋದು, ಲೈವ್ ಮಾಡೋದು, ಎಲ್ರಿಗೂ ಶೇರ್ ಮಾಡೋದು, ನಿಮ್ಮ ವೀಡಿಯೋನ ನೀವೇ ಫೇಸ್ಬುಕ್ಕು ಸ್ಟೇಟಸ್ಗೆ ಹಾಕ್ಕೊಳ್ಳೋದು. ಈ ಥರ ಮಾಡ್ತು ಅಂದರೆ ಖಂಡಿತ ಬೇಗ ಆಗುತ್ತೆ. ಖುಷಿ ಖುಷಿಯಿಂದ ಮಾಡಿ, ಏನೇ ಆಗಲಿ ಖುಷಿ ಖುಷಿಯಿಂದ ಮಾಡಿ, ಖಂಡಿತ ದೇವ್ರು ನಿಮಗೂ ಒಳ್ಳೇದು ಮಾಡ್ತಾರೆ. ಆಮೇಲೆ ಒಂದು ವೀಡಿಯೋ ಹಾಕ್ತೀರಾ, ವ್ಯೂಸ್ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ. ಅದ್ರ ಬಗ್ಗೆ ನಾವು ಕೆಲಸ ಮಾಡೋಣ. ಚೆನ್ನಾಗಿ ತಮ್ನೇಲ್ ಹಾಕಿ, ಖುಷಿ ಖುಷಿ ಎಲ್ಲದಕ್ಕೂ ಪ್ರತಿಯೊಂದು ನನ್ನ ವೀಡಿಯೋದಲ್ಲಿದೆ. ಖುಷಿ ಖುಷಿಯಾಗಿ ತಮ್ನೇಲ್ ಹಾಕಿ, ಖುಷಿ ಖುಷಿ ಚೆನ್ನಾಗಿರೋ ತಮ್ನೇಲ್ ಹಾಕಿ, ಅಟ್ರಾಕ್ಟಿವ್ ಆಗಿ. ಆಮೇಲೆ ಟೈಟಲ್ ಚೆನ್ನಾಗಿ ಬರೀರಿ, ಹಂಗೆಲ್ಲ ಮಾಡಿ. ನೆಕ್ಸ್ಟು ಬೇರೆ ಥರ ಹೇಗೆ 4000 ವಾಚ್ ಅವರ್ ಮಾಡೋದು ಅಂತ ನಾನು ಬೇರೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೇಕು ವಿಡಿಯೋ ಬೇಕು ಅಂತ ಅಂದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಯಾವ ಥರ ವಿಡಿಯೋ ಬೇಕು, ಯೂಟ್ಯೂಬ್ ಬಗ್ಗೆ ಆಗಲಿ, ಬ್ಯೂಟಿ ಬಗ್ಗೆ ಆಗಲಿ, ಯಾವ ಥರ ಬೇಕು ಅಂತ ಹೇಳಿದ್ರೆ ಖಂಡಿತ ನಾನು ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿದ್ರಲ್ಲ 4000 ವಾಚ್ ಅವರ್ ಎಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಬೋದು ಅಂತ ಹೇಳಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.